ಸ್ವಾವಲಂಬಿ ಸಾರಥಿ ಯೋಜನೆ. ಈ ಯೋಜನೆ ಸರ್ಕಾರ ಜಾರಿಗೆ ತಂದಿದ್ದು, ಈ ಯೋಜನೆಯಲ್ಲಿ ಟ್ಯಾಕ್ಸಿ ಹಾಗೂ ಸರಕು ವಾಹನಗಳು ಹಾಗೂ ಪ್ರಯಾಣಿಕರ ವಾಹನಗಳು ಆದ ಆಟೋ ರಿಕ್ಷಾ ಖರೀದಿಗೆ ಸಹಾಯಧನ ನೀಡಲಾಗುತ್ತೆ. ಇದರ ಮಾರ್ಗಸೂಚಿಗಳನ್ನು ನೋಡುವುದಾದರೆ, ಈ ಯೋಜನೆಯನ್ನು ನಿಗಮವು ರಾಷ್ಟ್ರೀಕೃತ ಬ್ಯಾಂಕ್ಗಳ ಸಹಯೋಗದಿಂದ ಜಾರಿಗೊಳಿಸುತ್ತದೆ. ಸ್ವಾವಲಂಬಿ ಸಾರಥಿ ಯೋಜನೆಯಲ್ಲಿ 50%ಯಿಂದ 3 ಲಕ್ಷದವರೆಗೆ ಸಬ್ಸಿಡಿ ಸಿಗುತ್ತೆ. 50%ಯಿಂದ ಗರಿಷ್ಠ 3 ಲಕ್ಷದವರೆಗೆ ಸಬ್ಸಿಡಿ ಸಿಗುತ್ತೆ. ಮಹಿಳೆಯರಿಗೆ ಮೊದಲ ಆದ್ಯತೆ ನೀಡಲಾಗುತ್ತೆ. ಈ ಯೋಜನೆಯಡಿ ಖರೀದಿಸಿದ ವಾಹನಗಳನ್ನು ಸಾಲದ ಅವಧಿಯಲ್ಲಿ ಇತರರಿಗೆ ಮಾರಾಟ ಮಾಡುವಂತಿಲ್ಲ ಹಾಗೂ ಫಲಾನುಭವಿಯ ರಸ್ತೆ ತೆರಿಗೆ ಮತ್ತು ವಿಮೆಯ ಬಗ್ಗೆ ಪೋಷಕ ದಾಖಲಾತಿಗಳೊಂದಿಗೆ KMDC ಜಿಲ್ಲಾ ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸಬೇಕಾಗುತ್ತದೆ. ಯಾವುದೇ ವಿಮಾ ಪಾವತಿಯನ್ನು ಕ್ಲೈಮ್ ಮಾಡಿದ್ದರೆ ವಿಮಾ ಪಾವತಿ ವಿವರವನ್ನು ನಿಗಮಕ್ಕೆ ಹಂಚಿಕೊಳ್ಬೇಕಾಗ್ತದೆ. ಫಲಾನುಭವಿಯು ವಾಹನದ ವೆಚ್ಚದಲ್ಲಿ 10%ರಷ್ಟು ಕೊಡುಗೆ ನೀಡಬೇಕಾಗ್ತದೆ. ಇನ್ನು KMDC ಮೂಲಕ ಸಬ್ಸಿಡಿ ಪಡೆದ ವಾಹನಗಳ ಮೇಲೆ ಸ್ಟಿಕ್ಕರ್ ಹಾಕೋಬೇಕಾಗುತ್ತೆ. ಅಂದರೆ KMDCದ ಇಂದ ನಾವು ಸಬ್ಸಿಡಿ ತಗೊಂಡು ಅದರಿಂದ ವಾಹನ ಚಲಾಯಿಸ್ತಿದ್ವಿ ಅಂತ ಹೇಳ್ಬಿಟ್ಟು ಅದ್ರ ಮೇಲೆ ಒಂದು ಸ್ಟಿಕ್ಕರ್ ಹಾಕೋ. ಮತ್ತು ನಗರದ ಪ್ರದೇಶಗಳಲ್ಲಿ ಪ್ರಯಾಣಿಕ ಆಟೋ ರಿಕ್ಷಾಗಳಿಗೆ ಪರ್ಮಿಟ್ ಕಡ್ಡಾಯವಾಗಿರ್ತದೆ. ಮತ್ತು ಇದನ್ನು ಈಗ ಸ್ವಾವಲಂಬಿ ಸಾರಥಿ ಯೋಜನೆ ಅಡಿ ನಾವು ಅರ್ಜಿ ಹಾಕಬೇಕಾದ್ರೆ ಅರ್ಹತೆಗಳೇನೇನಿರಬೇಕು ಅಂತ ನೋಡೋದಾದರೆ, ರಾಜ್ಯ ಧಾರ್ಮಿಕ ಅಲ್ಪಸಂಖ್ಯಾತ ಸಮುದಾಯಕ್ಕೆ ಸೇರಿದವರಾಗಿರಬೇಕು, ಅರ್ಜಿದಾರರು ರಾಜ್ಯದ ಕಾಯಂ ನಿವಾಸಿಯಾಗಿರಬೇಕು, ಮತ್ತು ಅವರಿಗೆ 18 ವರ್ಷದಿಂದ 55 ವರ್ಷಗಳ ನಡುವೆ ಇರಬೇಕಾಗ್ತದೆ. ಮತ್ತು ಕುಟುಂಬದ ಆದಾಯವು 6 ಲಕ್ಷಕ್ಕಿಂತ ಮೇಲ್ಪಟ್ಟಿರಬಾರ್ದು. ಮತ್ತು ಅರ್ಜಿದಾರರ ಕುಟುಂಬದಲ್ಲಿ ಯಾವುದೇ ಸದಸ್ಯ ಸರ್ಕಾರಿ ನೌಕರಿಯಲ್ಲಿ ಇರಬಾರ್ದು. ಮತ್ತು ಅರ್ಜಿದಾರರು KMDCಯಲ್ಲಿ ಸಾಲ ಡಿಫಾಲ್ಟರ್ ಆಗಿರಬಾರ್ದು. ಸ್ವಾವಲಂಬಿ ಸಾರಥಿ ಯೋಜನೆಗೆ ಅರ್ಜಿ ಹಾಕಲು ಏನೇನು ಬೇಕಾಗುತ್ತೆ ದಾಖಲಾತಿಗಳು ಅಂತ ನೋಡೋದಾದರೆ, ಇದನ್ನು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕಬೇಕಾಗುತ್ತೆ. ಮತ್ತು 2 ಪಾಸ್ಪೋರ್ಟ್ ಫೋಟೋಗಳು ಬೇಕಾಗುತ್ತೆ. ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಬೇಕಾಗುತ್ತೆ. ಆಧಾರ್ ಕಾರ್ಡ್ ನಕಲು ಬೇಕಾಗುತ್ತೆ. ಮತ್ತು DL ಬೇಕಾಗುತ್ತೆ. ಮತ್ತು ಇದಕ್ಕೆ ಮುಂಚೆ ಯಾವುದಾದ್ರು ಸಾಲ ಸೌಲಭ್ಯ ತಗೊಂಡಿದ್ರೆ ಅದ್ರ ಬಗ್ಗೆ ಅಫಿಡವಿಟ್ ಬೇಕಾಗುತ್ತೆ. ಇಷ್ಟು ದಾಖಲಾತಿಗಳೊಂದಿಗೆ ಅರ್ಜಿ ಸಲ್ಲಿಸಬೇಕಾಗುತ್ತೆ. ಮತ್ತು ಇದು ಆಯ್ಕೆ ಪ್ರಕ್ರಿಯೆ ಹೆಂಗಿರುತ್ತೆ ಅಂತ ನೋಡೋದಾದರೆ, ಜಿಲ್ಲಾ ಸಂಬಂಧಪಟ್ಟ ಜಿಲ್ಲಾಧಿಕಾರಿ ಅಧ್ಯಕ್ಷರು ಮತ್ತು ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕರು ಉಪಾಧ್ಯಕ್ಷರು ಮತ್ತು ಸಂಬಂಧಪಟ್ಟ ಜಿಲ್ಲೆಯ ಲೀಡ್ ಬ್ಯಾಂಕ್ ಮ್ಯಾನೇಜರು ಸದಸ್ಯರುಗಳು ಮತ್ತು ಸಂಬಂಧಪಟ್ಟ ಜಿಲ್ಲಾ ಪ್ರಾದೇಶಿಕ ಸಾರಿಗೆ ಅಧಿಕಾರಿ ಸದಸ್ಯರು, ಇವರುಗಳಿಂದ ಆಯ್ಕೆ ಮಾಡಲಾಗುತ್ತೆ.